ಆಯುಧ ಪೂಜೆ ಶುರುವಾಯ್ತೈತೆ ಇವಾಗ. ಪಕ್ಷಗಳು ಹಬ್ಬಗಳು ಎಲ್ಲ ಕಡೆ ಮಾಡ್ತಾ ಇರ್ತಾರೆ, ನಮ್ಮ ಮನೇಲೂ ಕೂಡ ಮಾಡ್ತಾಯಿದ್ದೀವಿ. ಅದರಿಂದ ಒಂದು ಮರಿ ತರಬೇಕಿತ್ತು. ಅದಕ್ಕೆ ನಾವು ಬೆಟ್ಟದಪುರ ಸಂತೆ ನಡೆಯುತ್ತೆ ಪ್ರತಿ ಭಾನುವಾರ. ಅಲ್ಲಿ ಕುರಿಗಳು ಮತ್ತು ಆಡುಗಳು, ದನಗಳು, ಕೋಳಿಗಳು ಎಲ್ಲ ಥರದವು ಬಂದಿರ್ತವೆ. ಅದರಿಂದ ಅಲ್ಲಿಗೋಗಿ ನಾವು ತಗೋಬಾರ್ದು ಒಂದು ಮರಿನ ಅಂತ ಅಂದ್ಬಿಟ್ಟು ನಾವು ಬೆಳಗ್ಗೆ 5 ಗಂಟೆಗೆ ಎದ್ದು ಹೋಗ್ತಾ ಇದ್ವಿ.
43.
5:43, 5 ಗಂಟೆಗೆ ಎದ್ದು ರೆಡಿ ಆಗೋಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಈಗ ಹೋಗ್ತಾ ಇದ್ದೀವಿ. ಅದ್ರ ಬಗ್ಗೆ ಸ್ವಲ್ಪ ಡೀಟೇಲಾಗಿ ತಿಳ್ಕೊಂಡು ವಿಡಿಯೋ ಮಾಡ್ತೀವಿ. ಯಾರೋ ಗೊಬ್ಬರ ಹಾಕೊಂಡು ಗೊಬ್ಬರ ಹಾಕೊಂಡು ಇವ್ನು ಯಾರೋ ಅಷ್ಟೊತ್ತಿಂದ ರಗ್ಗ ಹಾಕೊಂಡು ಓಡಾಡ್ತಾನೆ ಗಾಯ್ಸ್. ಇಲ್ಲಿ ಚಳಿ ಅಂತ ಸ್ವೆಟ್ರ್ ಹಾಕ ಬಂದರೆ ಇವ್ನು ರಗ್ಗೆ ಓಸ್ಕೊ ಬಂದ್ಬಿಟ್ಟವನೆ ಚಳಿಗೆ. ಇವನು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಚಿನ್ನು ಅಲಿಯಾಸ್. ನೀವು ಸಂತೆಗೆ ಇನ್ ಕೇಸ್ ಮರಿ ತಗೊಳಕ್ಕೆ ಎಲ್ಲರೂ ಬರ್ತೀನಿ ಅಂದರೆ ನೀವು ಬೆಟ್ಟದಪುರಕ್ಕೆ ಬಂದರೆ ಬಸ್ ಸ್ಟ್ಯಾಂಡ್ ಆಪೋಸಿಟೇ ಒಂದು ರೋಡ್ ಐತೆ. ಮಾಮೂಲಿ ಬೆಟ್ಟದಪುರದ ಬೆಟ್ಟಕ್ಕೆ ಹೋಗ್ತೀವಲ್ಲ, ಆ ರೋಡಲ್ಲೇ ನಿಮಗೆ ಎಡಗಡೆಗೆ ಸಿಗ್ತದೆ. ಅಲ್ಲೇ ಗೊತ್ತಾಗುತ್ತೆ ಬಂದರೆ, ನೀವು ನಿಯರ್ ಬಂದರೆ. ನೀವು ಬೆಳಗಿನ ಜಾವ 5:45 6 ಗಂಟೆ ಒಳಗೆ ಬೆಟ್ಟದಪುರದಲ್ಲಿದ್ದರೆ ಸಂತೆಯಲ್ಲಿ ಚೆನ್ನಾಗಿರೋ ಮರಿಗಳ ಒಳ್ಳೆ ರೀಸನಬಲ್ ಪ್ರೈಸ್ಗೆ ತಗೊಳಕ್ಕೆ ನಿಮಗೆ ಸುಲಭ ಆಯ್ತದೆ. ಇಲ್ಲಿ ಯಾವ ಥರ ಮಾತಾಡಬೇಕು ಮತ್ತು ದಲ್ಲಾಳಿಗಳಿರ್ತಾರೆ, ಅವ್ರನ್ನ ಯಾವ ಥರ ನಿಭಾಯಿಸಬೇಕು, ಇಲ್ಲ ನಿಮಗೆ ಗೊತ್ತಿರಬೇಕು ಯಾವ ಥರ ಮರಿ ಸೆಲೆಕ್ಟ್ ಮಾಡ್ಬೇಕಂತ. ಇಲ್ಲ ಅಂದರೆ ಅವ್ರಿಗೆ ಜೊತೆ ಮಾತಾಡ್ಕೊಂಡು ನೀವು ಬೇಕಾದ್ರೆ ತಗೋಬೋದು. ಅಲ್ಲಿ ಯಾವ್ಯಾವ ಥರ ಬಾರ್ಗೇನ್ ಮಾಡೋದು, ಯಾವ್ಯಾವ ಥರ ಮಾತಾಡೋದು ಮತ್ತು ದಲ್ಲಾಳಿಗಳು ಯಾವ್ಯಾವ ಥರ ಮಾತಾಡ್ತಾರೆ, ಅದನ್ನೆಲ್ಲ ಇವತ್ತು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಈ ಥರ ಮರಿ ಸಂತೆಗಳು ಕೆಲವೊಂದು ಕಡೆ ಮಾತ್ರ ನಡೆಯೋದು, ನಾರ್ಮಲ್ ಸಂತೆಗಳೆಲ್ಲ ಕಡೆ ನಡೆಯುತ್ತೆ. ಯಾರಾದರೂ ಮರಿಗಳು ತಗೋಬೇಕಂದ್ರೆ, ಇಲ್ಲ ಮಾರಬೇಕಂದ್ರೆ, ಇಲ್ಲ ದನಗಳು ತಗೋಬೇಕಂದ್ರೆ, ಇಲ್ಲ ಕೋಳಿ ಸಾಕ್ತೀನಿ ಅಂದರೆ, ಇಲ್ಲ ಕೋಳಿಗಳು ಮಾರ್ತೀನಿ ಅಂದರೆ, ಮತ್ತು ತೆಂಗಿನಕಾಯಿ ಅಷ್ಟೇ ಇಲ್ಲಿ ಮಾರ್ತಾ ಇರ್ತಾರೆ. ಇನ್ ಕೇಸ್ ನೀವು ಬೆಳೆದಿದ್ದು ಮಾರಬೇಕಂತಂದರೆ ಬೆಟ್ಟದಪುರ ಸಂತೆಗೆ ತರ್ಬೋದು, ತಂದೆ ನೀವು ಬೇಕಾದರೆ ಮಾರ್ಬೋದು ಗೈಸ್. ಒಂದು ವಾತ ಹುಡುಕ್ತಾ ಇದೀವಿ ಗೈಸ್, ಒಳ್ಳೆ ಸಕ್ಕತ್ತಾಗಿರ್ಬೇಕು ಆ ಥರ. ಸಂತೆ ಅಲ್ವಾ, ಅದರಿಂದ ವಾಯ್ಸು ಸಿಕ್ಕಾಪಟ್ಟೆ ಇರ್ತದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ನೋಡಿ ಗೈಸ್. ಹಂಗೆ ನೋಡಿ ಸಪೋರ್ಟ್ ಮಾಡಿ ಗೈಸ್.
ಹೇಳೋದೇ ಕರೆಕ್ಟಾಗಿ.
ಹೇಳ್ದ ಕೊಡಿ ಅದೇನು.
ಅಣ್ಣ, ನಡೆಯಕ್ಕೆ ಆರು ಕೊಟ್ಟೆ ಕೊಡಗಲ್ಲ.
18 ಕೊಡಿ ಅಣ್ಣ. ಅಣ್ಣ, ತಗೊಂಡೋಗಿ ಅಂದ್ರೆ ಒಲ್ರಲ್ಲ ಗಟ್ಟಿ.
ಅಣ್ಣ, ಹೆಂಗಣ್ಣ ಆರು ಕೊಟ್ಟೆ ಕೊಡಗಲ್ಲ ಅಣ್ಣ? ಅವೆಲ್ಲ ಒಳಿ ಬಂದ್ರೆ ಮಾಡೋಣ ದೇವ್ರಳಿಕೆ. ಇನ್ನೆಂಗಣ್ಣ? ಹಾ, ಅಣ್ಣ, ಓದ ಬಿಡ್ದಾನೆ ಆಡ್ಬೋದ ನೀನು? ಅಲ್ಲ, ಒಳಿ ಬಂದ್ರೆ ಮಾಡೋ ದೇವ್ರ.
ಇಲ್ಲ, ಬರಕಿಲ್ಲ.
ಇನ್ನೆಂಗಣ್ಣ? ಫೈನಲು? ಹಾ,
ವಾತ ತಗೊಳ್ಳಿ.
ಅಲ್ಲ, ಓದವ ಪಾಪ.
ನೀನ್ ತಗಂತಾರ ನಾನ್ ತಗೊಳ್ಳಿ ಮಗಳ
ಇವರು
ಅಣ್ಣ, ನಮ್ಗೆ 15 15ಕ್ಕೆ 14ಕ್ಕೆ ಬಂದಿಲ್ಲ ನಮ್ಗೆ. ನಮಗೂ ಬಂದಿಲ್ಲ ಅಣ್ಣ.
ನಾವು ಡೈಲಿ ಕಟ್ತೀನಿ
ಯಾಕಣ್ಣ ಏನಂದಣ್ಣ? ಯಾರಣ್ಣ ಹೇಳ್ತಾರ? ಎಲ್ಲ ಮಾತು ಮಾತಾಡ್ತಾರೆ. ಮಾತಂಗಿದಣ್ಣ. ಅದೇನ್ ಹೇಳ್ದಂಗೆ.
ಬೇಡ ನೋಡ್ತೀರಾ?
ಒಂದೇ ಮಾತು ಹೇಳ್ತೀನಿ, ಮಾತಾಡ್ತೀನಿ ಮಾತಾಡ್ತೀನಿ ಅಂದ್ರೆ ಏನಿಲ್ಲ.
8,000 ಕೊಡ್ತೀನಿ.
ಹಾ, ಅಷ್ಟೇ.
ಇದು ಇಟ್ಕೊ, 8.5 ಕೊಡು, ಬೇಡ 7.5 ಕೊಡೋಗು.
ಬೇಡ.
ಇಲ್ಲ, ಅದ ಅದ ಇದಲ್ಲ ಅದ.
ಈಗ ಮನೆ
10 ರೂಪಾಯಿ ಕಮ್ಮಿ ಎಷ್ಟೋ ಕೆಲಸ ಮಾಡ್ರು 10 ರೂಪಾಯಿ ಬರಕಿಲ್ಲ. 8.5 ಹಾಕಿಲ್ಲ, 8.5 9 ಹಾಕಿಲ್ಲ. ಆಡ ಮೊದ್ಲು ನಿಗಾ ಮಾಡಿ ನೀವು ಎಲ್ಲ
ಹ್ಮ್
ಬಿಡು ಹತ್ಲೇ.
ಹೌದು, ಇದೊಂದಿನ ಕೆಚ್ಚೆ ತೆಗಿ, ನಾಳೆ ಕೆಚ್ತೀವಿ.
3.5 ಹೇಳ್ತಾರೆ. ಕೈ ಹಾಕೊಂಡು 50 ಕೇಳಿ. ಆಡ್ಗೆ ಕೈ ಹಾಕಿ ಕೊಟ್ಟಾಡು. ಎತ್ತ ನೋಡು.
ಕಣ ಬರೀ ಆಕ್ಟ್ ಮಾಡ್ತಾ ಇದ್ದೆ.
ನಾನು ಹೇಳಕ್ ಬಿಡ್ಬೇಡ, ಇಷ್ಟು ಕೊಡ್ತೀನಿ ಅಂತ ಕೇಳು. 38.5 ಹೇಳ್ದೆ. ಹೇಳ್ರಿ ಸೌಕರ್ಯ, 50 ಕೆಜಿ ವಾತರದು 700 ಆಯ್ತಲ್ಲ ಹೊಡೆಯೋಣ. ಎಷ್ಟು ಕೆಜಿ ಅದನ್ನ 50 ಕೆಜಿ ಮಾತ್ರ ನೋಡೋದು. ಬರೀಲಿಲ್ಲ ಅದು ಕೊಡ್ತೀವಿ, ಬರೀಲಿ. ಹುಡುಗ ಒಂದಿಟ್ಟ ಖಾಲಿ ಬಿಟ್ಟು. ಆಯ್ತು, 10 ರೂಪಾಯಿ ಕೊಟ್ಟು ಕೇಳು. ಎಷ್ಟು ಕೊಡ್ತೀವಿ ಸೌಕರ?
ಅವೆಲ್ಲ ನಡೆಯಕ.
10 ರೂಪಾಯಿ ಕೊಟ್ಟು ಕೇಳ ಮರಿ, 10 ರೂಪಾಯಿ ಕೊಟ್ಟು ಕೇಳ. ಆಯ್ತು ಸುಮ್ಮನೆ. ಅಣ್ಣ, ನಿನ್ ದುಡ್ಡು ಜೋಬಳಿ ಮಾಡಿಕೊಳ್ಳೋ ಕೇಳು, ಹಿಂಗ ಯಾಕೆ ಹೋಯ್ತೀನಿ ಅಂತ. ಎಷ್ಟು ಕೊಡ್ತೀವಿ ಸೌಕರ? ಎಷ್ಟು ಕೊಡ್ತೀವಿ ಸೌಕರ? ಬಾರಿ ಸಾವಿರ ಯಾಕೆ ಕೊಡ್ತೀನಿ? 20 ಕೆಜಿ ದುಡ್ಡು ಕೊಡು. ಎಷ್ಟು ಕೊಡ್ತೀಯ? ಎಷ್ಟು ಕೊಡ್ತೀವಿ? ಹನ್ನೊಂದ ಸಾಕ ಮೇಲೆ ಬರಕಲ್ಲ.
ಹೇಳು, 17.5 ಕೊಡಕ್ಕೆ. 18 19 ಹೇಳಿಲ್ಲ, ಹೋಗೋ. 19 ಹೇಳಿಲ್ಲ.
ರೂಪಾಯಿ.
ಹೇಳು, ಈಸ್ಕೊಡು. ನಾನು 19 ಕೊಡು, 20. ಕೇಳ್ಕೊಂಡ್ ಕೊಡಪ್ಪ, ಅವ್ರು ಇಷ್ಟ ಆದ್ರೆ ಕೊಡು ಅಂತ.
18 ಬರೋದು ಬೆಳಿಗ್ಗೆ ವ್ಯಾಪಾರ. ಅಣ್ಣ, ಹಿಂಗ ಯಾರು ಕೊಟ್ಟೆ ಕೊಡಕ?
ಹೇಳ್ದೆ ನಾನು 17 ಕೊಡು.
ಅಲ್ಲಿ 17 16 ಸಿಗಲ್ಲ.
ಇಲ್ಲ ಕೊಡು.
ಸುಮ್ಮನೆ ಯಾಕೆ ಅವನ ಕಣ್ಣು ಇಟ್ಕೊ ದುಡ್ಡು.
ಇಲ್ಲ ಅಣ್ಣ, ಸುಮ್ನೆ ನಾವು ದುಡ್ಡು ಇಟ್ಕೊಂಡು ಕಣಿ ಕಣಿ ಮಾಡ್ಬಾರ್ದು ಅಣ್ಣ. ಎದ್ದೆಡ್ಗೆ
ಏನ 15 ರೂಪಾಯಿ ಬಿಡ್ಕೊ. 15. ಹಾ, ಬೆಳಿಗ್ಗೆ ವ್ಯಾಪಾರ ಆಗತ್ತೆ. ಕೊಡ ದುಡ್ಡ ಕೊಡ. ಹಾ, ಕೊಡ ಕಣ್ಣಿಗೆ ಬೇರೆ ಕೊಡ, ಕೊಡ ದುಡ್ಡು ಕೊಡ.
ಮಾಟ್ ಮೊದ್ಲೇ.
ಮತ್ತೆ ಏನ ಸುಮ್ಮನೆ
ಇಲ್ಲ.
ಹಂಗೆಲ್ಲ ಸುಮ್ಮನೆ ಬೆಳಿಗ್ಗೆ ವ್ಯಾಪಾರ ಇದು ಮಾಡಕ್ ಹೋಗ್ಬಾರ್ದು ಸುಮ್ಮನೆ. ಮತ್ತೆ ಅದೇ ಆಮಕ್ಕೆ ಹಂಗಿದ್ರೆ ಅವರ ಮಾತು ಮಾತೆ ಆಡೋದು.
ಇಲ್ಲಿ ದನಗಳು ಇಲ್ಲ ಹೋರಿಗಳು ತಗೊಳ್ಳೋರಿದ್ರೆ ಇಲ್ಲ ಮಾರೋರಿದ್ರೆ, ಹಸುಗಳು ತಗೋತೀವಿ ಅಂದರೆ, ಹಾಲು ಕರಿ ಹಸುಗಳನ್ನ ತಗೋತೀವಿ ಇಲ್ಲ ಮಾರ್ತೀವಿ ಅಂತಂದರೆ ನೋಡಿ ಗಾಯ್ಸ್, ಇಲ್ಲಿ ಮಾರ್ಬೋದು ಬೆಟ್ಟದಪುರದಲ್ಲಿ.
ಕೊಡ್ತಾ ಬಿಡ್ಕೊ.
ಹಂಗೆ ನೋಡಿ ಗಾಯ್ಸ್, ಹೆಂಗ್.
ಯಾಕೆ ಅವ್ರು ಕಂಡ್ರೆ ಬೇರೆ ಅಲ್ಲ.
ಇಲ್ಲ ಬೇಡ, ಇನ್ನು 500 ಕೊಡಿ.
ಅಣ್ಣ ಇಟ್ಕೊಳ್ಳಿ, ಅಯ್ಯ. ಅಣ್ಣ ಇಟ್ಕೊಳ್ಳಿ, ಇಟ್ಕೊಳ್ಳಿ.
ಬೇಜಾರಾದ್ರೆ
ಇಲ್ಲ ಕಣ, ಇಟ್ಕೊಳ್ಳಿ, ಇನ್ನೇನು 1 ರೂಪಾಯಿನೂ ಕೇಳಬೇಡಿ.
ಹೇಳಿ ಕೊಡಿ.
ಅಣ್ಣ, ದುಡ್ಡು ಇಡ್ತಿದ್ರೆ ಅಲಗತ್ತೆ ತೊಳಿಕಿಲ್ಲ, ಅಲಗತ್ತೆ ತೊಳಿಕಿಲ್ಲ, 16,000.
ಇಲ್ಲ. ಏನ ಹೋಗ, 500 ರೂಪಾಯಿಗೆ 500 ರೂಪಾಯಿ ಬಿಡೋದು ಇಲ್ಲ, ಹೋಗೋದು ಇಲ್ಲ. ಅಯ್ಯೋ, ಇಟ್ಕೊಳ್ಳಿ ಅಣ್ಣ.
ಯಾರು ಕೊಡ್ತಾರಣ್ಣ? ನಮ್ಗೆ 16.
ನೀವು ಫಸ್ಟ್ ಸಲ ಕೇಳ್ದು ಅಂತ ಅದಕ್ಕೆ ಬಂದಿದ್ದು. ಇಟ್ಕೊಳ್ಳಿ, ಪರವಾಗಿಲ್ಲ, ಇಟ್ಕೊಳ್ಳಿ, ಇಟ್ಕೊಳ್ಳಿ. ಏನಿಲ್ಲ, ಲಾಸ್ ಇಲ್ಲ ಕಂತ, ನಿಮ್ಗೂ ಲಾಸ್ ಇಲ್ಲ, ನಮಗೂ ಲಾಸ್ ಇಲ್ಲ. ಅಯ್ಯೋ, ಅಣ್ಣ ಇಸ್ಕೊಳ್ಳಿ ಅಣ್ಣ. ಹಿಂದೆನಾರು ನೋಡಿ, ಮುಂದೆಯಾರು ನೋಡಿ. ಅಯ್ಯೋ.
ಲಾಸ್ಟ್ ದಿನ.
ಹಾ ಅಲ್ವಾ, ಸರಿಯಾಗೈತೆ ಫೇಸ್ ಅಷ್ಟೇ. ಹೆಂಗದ ನೋಡು, ಒಂಥರ ಡಿಫ್ರೆಂಟ್ ಆಗೈತೆ ಫೇಸ್.
ಒಂದು ಆಟ ನೋಡೋದ. ಎತ್ಲಾ ಎತ್ಲಾ.
ಎಷ್ಟಾಯ್ತು?
ಎಷ್ಟಕ್ಕಾಯ್ತು?
16, 16ಕ್ಕೆ. ಏನು ಗುರು ಪ್ರೈಸ್ ಕೊಡೋ ಕಾಸ್ಗೆ ಮಟನ್ ಬರೋದು ಅಷ್ಟು ಪ್ರೈಸ್ ಹೇಳ್ತಾರೆ ಗಾಯ್ಸ್. ಓಹೋ, ಇವ ನೋಡಿ ಹೆಂಗವನೇ.
ಅದು ಸೇಮ್ ಫೇಸ್ ಗಿರಿ.
ಹಾ ಹಾ, ಇವೆಲ್ಲ ಒಂದೇ ತಳಿ.
ಅಣ್ಣ 13.5 ಕೊಡೋದಣ್ಣ.
ಅಣ್ಣ ವಾತ ನೋಡಿ ಅದ್ನ
ಕೇಳೋದು ಕೇಳೋಣ.
ಇದ್ದೋಣ, ಬರೀ 10,000ಕ್ಕೆ ತಂದಿದ್ದೀವಿ ನೋಡೋಣ. 10,000ಕ್ಕೆ
10,000 ಅಂದ್ರೆ 11 ಕೊಡ್ತೀನಿ ಕೊಡೋಣ ಅಂತ.
ಅಲ್ಲ ಕಲ ಸುಮ್ಮನೆ.
23.
ಎಷ್ಟು ಕೊಡ್ತೀನಿ ನೋಡೋಣ.
19 ಕೊಡು, ಹೋಗ್ಲಿ, 200 ಕಮ್ಮಿ ಕೊಡೋಣ ಆತಾಗಿ.
ನಾವು ತಗೊಂಡಿನ ಮರಿನೇ ಅಲ್ಲೇ 3-4 ಸಾವಿರ ಜಾಸ್ತಿಗೆ ಸೇಲ್ ಮಾಡ್ತಾ ಇದ್ದಾನೆ ನಮ್ಮ ಅಣ್ಣ ನೋಡಿ ಗಾಯ್ಸ್, ಒಳ್ಳೆ ಕಾಮಿಡಿ ನೋಡಿ ಗಾಯ್ಸ್. ಇಲ್ಲ ಶಾರ್ಟ್ ಹಾಕ್ತಾನೆ ನಕ್ಕನ್ ಚಿನ್ನಲೇ. ಅಂತೂ ಇಂತೂ ಎರಡು ಮರಿನ ಪರ್ಚೇಸ್ ಮಾಡಾಯ್ತು ಗಾಯ್ಸ್. ಒಳ್ಳೆ ಪ್ರೈಸ್ಗೆ ಒಳ್ಳೆ ತೂಕ ಬರೋಂಥ ಒಳ್ಳೆ ಮಟನ್ ಬೀಳೋಂಥ ಮರಿಗಳನ್ನ ತಗೊಂಡಾಯ್ತು. ತಗೊಂಡು ಇವಾಗ ಗಾಡಿಗೆ ಹಾಕೊಂಡು ಹೋಗ್ಬೇಕು ಇವಾಗ. ಅದಕ್ಕಿಂತ ಮುಂಚೆ ನಾವು ಕೊಬ್ಬರಿ ಬಿಡಿಸ್ಬೇಕು. ತಗೊಬಂದಿದ್ದು ಕೊಬ್ಬರಿ ತಗೊಬಂದಿದ್ದು ಮನೆಯಿಂದ ಬಿಡಿಸ್ಬಿಟ್ಟು ತಗೊಂಡೋಗ್ಬೇಕು ಈಗ. ಬನ್ನಿ ಗಾಯ್ಸ್ ಹೋಗೋಣ ಅಲ್ಲಿಗೆ. ಇಲ್ಲ ಹೊಡಿಲಪ್ಪ ನಂಗೆ, ಹೊಡೆ ಹೊಡೆ ಥೂ ಥೂ ಅಲ್ಲ ಹೋಯ್ತದೆ.
ಹೆಸರಾಗ್ಸಿರ್ತಾನ ನೋಡ್ಲ ಅವ್ನು.
ನೋಡಿ ಹಾಕೊಂಡಿದ್ದು ಗಾಡಿ ಒಳಗೆ
ಇಲ್ಲ, ಹೋಗೋಣ ಬಾಲಿಗೆ ಈಗ.
ಎಲ್ಲಿಗೆ?
ಈಗ ಗುಡ್ಸ್ತಾರ ನಾವು ಬರ್ಲಾಗಿಲ್ಲ.
ಎಣ್ಣೆ ಇದು ಕೊಬ್ಬರಿ ಎಣ್ಣೆ ಬಿಡಿಸ್ಬೇಕು.
ಹತ್ತು ಮೇಲೆ.
ಹೆಂಗವನೆ ಇವಾಗ ಕೊಬ್ಬರಿ ಎಣ್ಣೆ ಬಿಡಿಸ್ಬೇಕು. ಅದಕ್ಕೇನೆ ಕೊಬ್ಬರಿ ಎಣ್ಣೆ ಬಿಡೋ ಮಿಲ್ಲು ಹುಡುಕ್ಬಿಟ್ಟು ಈಗ ಬಿಡ್ಸ್ಕೊವ್ರಲ್ಲ, ಬಿಡಿಸ್ಕೊಬರ್ಬೇಕು. ಓಪನ್ ಮಾಡು.
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಅಕೌಂಟ್ನ. ಒಳ್ಳೊಳ್ಳೆ ವೀಡಿಯೋಸ್ ಹಾಕಿದ್ದೀವಿ ನೋಡಿ, ಮುಂದಿನ ಒಳ್ಳೊಳ್ಳೆ ವೀಡಿಯೋಸ್ ಹಾಕ್ತಾ ಇರ್ತೀವಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ guys. Love you guys, bye bye.